ಹೆಚ್ಚುತ್ತಿರುವಂತಹ ಮಹಿಳಾ ದೌರ್ಜನ್ಯ ಅತ್ಯಾಚಾರಗಳನ್ನ ಖಂಡಿಸಿ ಜಮಾತೆ ಇಸ್ಲಾಮಿ ಮಹಿಳಾ ಘಟಕದ ವತಿಯಿಂದ ವಿನೂತನವಾದಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಜನರಲ್ಲಿ ಒಂದಿಷ್ಟು ಅವೇರ್ನೆಸ್ ಮೂಡಿಸುವಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಬನ್ನಿ ಕೇಳೋಣ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿಯಾದಂತಹ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮೂಡಿಸೋದಕ್ಕೆ ಮುಂದಾಗಿದ್ದಾರೆ ಅನ್ನೋದನ್ನ ಇವತ್ತು ನಮಗೆ ತಿಳಿಸ್ಕೊಡ್ಲಿಕ್ಕೆ ಆಯಿಷಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಈಗ ಹೆಚ್ಚುತ್ತಾ ಇರುವಂತಹ ಮಹಿಳಾ ದೌರ್ಜನ್ಯವನ್ನ ಖಂಡಿಸ್ಬಿಟ್ಟು ನೀವು ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀರಾ ನಿಮ್ಮ ಮಹಿಳಾ ಕಮಿಟಿ ವತಿಯಿಂದ. ಸೊ ಏನದು ಮಹಿಳಾ ಕಮಿಟಿ, ಅದ್ರಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀರಾ?
ನಮಸ್ತೆ. ಇದು ದೇಶದಾದ್ಯಂತ ಒಂದು ನಮ್ಮದು ಸಂಘಟನೆ ಜಮಾತೆ ಇಸ್ಲಾಮಿ ಹಿಂದ್ ಅಂತ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏಪ್ರಿಲ್ ಹನ್ ಹದಿನಾರರಂದು ಸ್ಥಾಪನೆಗೊಂಡಿತು. ಎಪ್ಪತ್ತಾರು ವರ್ಷಗಳ ಹಿಂದೆ ಸ್ಥಾಪನೆಗೊಂಡಿದ್ದು ಇದು. ಇದರ ಮೂಲ ಉದ್ದೇಶ ಸದಾಚಾರ ಒಲವು ಹೊಂದಿ ಹೊಂದಿಕೊಂಡು ಮಾನವ ಜೀವನದಲ್ಲಿ ಸದಾಚಾರವನ್ನು ಸ್ಥಾಪನೆಗಾಗಿ ಕೆಲಸ ಮಾಡಲು ಒಲವು ಹೊಂದಿರಿ ಹೊಂದಿದೆ. ಇದು ದೇಶದಾದ್ಯಂತ ಹದಿನೇಳು ವಲಯಗಳಾಗಿ ಆಯೋಜಿಸಲಾಗಿದೆ. ಪ್ರತಿಯೊಂದು ಪ್ರಾದೇಶಿಕ ವಲಯಗಳಲ್ಲಿ ಒಂದು ಅಮೀರ್ ಅಂತ ಇದ್ದಾರೆ. ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಸಂಘಟನೆ, ವಿದ್ಯಾರ್ಥಿಗಳ ವಿಭಾಗ ಎಸ್ ಐ ಒ ಮತ್ತು ವಿದ್ಯಾರ್ಥಿನಿಯವರ ಒಂದು ಸಂಸ್ಥೆ ಜಿ ಐ ಒ, ಇದೇ ರೀತಿ ನಮ್ಮದು ಜಿ ಎಚ್ ಆರ್ ಎಸ್, ಹೀಗೆ ಹಲವಾರು ಸ ವಲಯಗಳಿವೆ. ಇದರಲ್ಲಿ ನಾವು ಸುಮಾರು ಏಳು ದಶಕಗಳಿಂದ ಜಮಾತೆ ಇಸ್ಲಾಮಿ ಹಿಂದ್ ಭಾರತೀಯರಲ್ಲಿ ಸ್ನೇಹ, ಸೌಹಾರ್ದತೆ, ಸಹಬಾಳ್ವೆ, ಇಸ್ಲಾಮಿನ ಬಗ್ಗೆ ಇರುವ ಪರಸ್ಪರ ತಪ್ಪು ತಿಳುವಳಿಕೆಗಳನ್ನು ನಿವಾರಿಸಲು ಸಮಾಜ ಸೇವೆ, ಇಸ್ಲಾಮಿನ ಪರಿಚಯ, ಸಮಾಜ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಪ್ರಕೃತಿ ವಿಪೋ ವಿಕೋಪಕ್ಕೆ ತುತ್ತಾದ ಜನರಿಗೆ ಸಹಾಯ, ಕೋಮು ಸೌಹಾರ್ದತೆ, ದೇಶ ಬಾಂಧವ್ಯತೆ ಮತ್ತು ಅವ ಅದರ ಅವರ ಜೊತೆ ಉತ್ತಮ ರೀತಿಯಲ್ಲಿ ಸಂಬಂಧ, ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ನಡೆಸುತ್ತೇವೆ. ಅದೇ ರೀತಿ ಈ ಸಾರಿ ಮಹಿಳಾ ಸ್ವಾತಂತ್ರ್ಯಕ್ಕೆ ಪಟ್ಟಂತೆ ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ಎಂಬ ಇದು ಒಂದು ರಾಷ್ಟ್ರವ್ಯಾಪ್ತಿ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಮೇಡಮ್, ಈ ಕಾರ್ಯಕ್ರಮಗಳಲ್ಲಿ ನೀವೇನೆಲ್ಲ ಮಾಡ್ತಾ ಇದ್ದೀರಾ? ಅಂದ್ರೆ ಇದನ್ನ ಶಾಲಾ ವಲಯಗಳಲ್ಲಿ ಆ, ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಸಂಬಂಧಪಟ್ಟ ಹಾಗೆ ಯಾವ ಯಾವ ಶಾಲೆಗಳಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ?
ಏಕೆಂತಂದ್ರೆ ಇದು ಒಂದು ನೈತಿಕತೆ ಸ್ವಾತಂತ್ರ್ಯ ಅನ್ನುವಂತ ಒಂದು ಅಭಿಯಾನ ನಡ್ತಾ ಇದೆ. ಯಾಕಂತಂದ್ರೆ ಇವಾಗ ನಮ್ಮ ಸಮಾಜದಲ್ಲಿ ನೋಡ್ತಾ ಇದೀವಿ, ನೈತಿಕತೆ ಬಹಳ ಬಹಳ ಹದಗೆಟ್ಟಿದೆ. ಕೇವಲ ಒಂದು ಸಮುದಾಯದಲ್ಲೆಲ್ಲ, ಇಡೀ ಸಮಾಜದಲ್ಲಿ ಸಹ ನೈತಿಕತೆ ಹದಗೆಟ್ಟಿದೆ. ಇದಕ್ಕೆ ನಾವು ನೋಡ್ತಾ ಇದೀವಿ, ಅದಕ್ಕೋಸ್ಕರನೇ ಹೆಚ್ಚಾಗ್ತಿರೋದು ಈ ಒಂದು ಅತ್ಯಾಚಾರಗಳು, ಲೈಂಗಿಕ ದೋಷ, ಲೈಂಗಿಕ ಶೋಷಣೆ ಎಲ್ಲ ಆಗ್ತಾ ಇರೋದು. ಹಾಗಾಗಿ ಮೊದಲು ಈ ಸ್ಟೆಪ್ ಬೈ ಸ್ಟೆಪ್ ಅಂತ ಹೇಳಿದ್ರೆ, ಒಂದು ಕಡೆಯಿಂದ ಅಂತ ಹೇಳಿದ್ರೆ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರೊಂದದಿಂದ ಶಿಕ್ಷಕರ ಶಾಲೆಗಳಿಗೆ ಹೋಗಿ ಅಲ್ಲಿ ಅವೇರ್ನೆಸ್ ಅನ್ನ ಶಿಕ್ಷಕರು ಆ ಏನು ಗೈಡೆನ್ಸ್ ಯಾವ ರೀತಿ ಮಾಡ್ಬೇಕು, ನೈತಿಕತೆಯನ್ನ ಅವರಿಗೆ ಹೆಚ್ಚಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಸಮಾಜದ ಅವರು ಕಣ್ಣಾಗಿರ್ತಾರೆ, ನಮ್ಮ ಸಮಾಜವನ್ನ ತಿದ್ದುವುದರಲ್ಲಿ ಅವರ ಪ್ರಮುಖ ಕಾರ್ಯ ಇರುತ್ತೆ. ಅದಕ್ಕೋಸ್ಕರ ಅವರಲ್ಲಿ ಅಲ್ಲಿಗೆ ಹೋಗಿ ಶಾಲಾ ಕಾಲೇಜು ಕಾಲೇಜುಗಳಲ್ಲಿ ಒಂದು ಸ್ಪೀಚಸ್ ಆಗಿರ್ಬೋದು, ಭಾಷಣ, ಸ್ಪೀಚಸ್, ಎಸ್ಸೇ ರೈಟಿಂಗ್ಸ್ ಇವೆಲ್ಲ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಧಾರ್ಮಿಕ ಮುಖಂಡರೊಂದಿಗೆ ಸಹ ಸಂಭಾಷಣೆಯನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಆ ಧಾರ್ಮಿಕ ಮುಖಂಡರು ಸಹ ನಮ್ಮ ಸಮಾಜವನ್ನ ಬದಲಿಸುವುದರಲ್ಲಿ ಬಹಳ ಪ್ರಮುಖ ಪ್ರಾಮುಖ್ಯತೆಯನ್ನ ಪ್ರಮುಖವಾದಂತ ಪಾತ್ರವನ್ನ ವಹಿಸ್ತಾರೆ. ಯಾಕಂದ್ರೆ ಅವರು ಎಲ್ಲಾ ಧರ್ಮಗಳಿಗೂ ಸಹ ಒಂದು ಆಧಾರ ಆಧ್ಯಾತ್ಮಿಕವಾದಂತಹ ನೈತಿಕತೆಯನ್ನ, ಮಾನವೀಯತೆಯನ್ನ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನ ಅವರು ಸಹ ವಹಿಸ್ತಾರೆ. ಅದಾದ್ಮೇಲೆ ಪೋಷಕರು, ಯಾಕಂದ್ರೆ ಪೋಷಕರು ಸಹ ತಂದೆ ತಾಯಿಗಳು ಸರಿಯಾದ ತರಬೇತಿಯನ್ನ ಕೊಟ್ರೆ ಮಕ್ಕಳು ಯಾವತ್ತೂ ಸಹ ಅಡ್ಡದಾರಿನ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಮಕ್ಕಳಿಗೆ ರೋಲ್ ಮಾಡೆಲ್ ಆಗಿರ್ತಾರೆ. ಅವರು ದಾರಿ ತಪ್ಪಿದ್ರೆ ಮಕ್ಕಳು ಸಹ ದಾರಿ ತಪ್ಪುತ್ತಾರೆ. ಈಗ ಏನಾಗ್ತಾ ಇದೆ, ಮೊಬೈಲ್ ಚಟದಿಂದ ತಂದೆ ತಾಯಿಗಳು ಮಕ್ಕಳು ಎಲ್ಲರೂ ಸಹ ದಾರಿ ತಪ್ತಾ ಇದ್ದಾರೆ. ತನ್ ಮಕ್ಕಳು ದಾರಿ ತಪ್ಪೋದಕ್ಕೆ ಅವರು ಕಾರಣ ಆಗ್ತಾರೆ. ಯಾರು ರೋಲ್ ಮಾಡೆಲ್ ಆಗಿರ್ಬೇಕಿತ್ತು ಅವರೇ ಇವಾಗ ಮಕ್ಕಳಿಗೆ ಮಿಸ್ಗೈಡ್ ಮಾಡುವಂತಹ ಒಂದು ಪರಿಸ್ಥಿತಿ ಬಂದಿದೆ.
ಮ್ಯಾಮ್, ಈಗ ಸಾಕಷ್ಟು ಜನರು ಒಂದು ಮಾತನ್ನ ಹೇಳ್ತಾರೆ, ಹೆಣ್ಣಿಗೆ ಇದ್ರ ಬಗ್ಗೆ ಶಿಕ್ಷಣ ಕೊಡ್ಬೇಕು ಅಂತ. ಬರೀ ಹೆಣ್ಣಿಗೆ ಮಾತ್ರ ಶಿಕ್ಷಣ ಕೊಟ್ರೆ ಸಾಕಾಗತ್ತಾ ಅಥವಾ ಗಂಡು ಮಕ್ಕಳಿಗೂ ಕೂಡ ಕೊಡ್ಬೇಕಾ? ಇದ್ರ ಬಗ್ಗೆ ನಿಮ್ಮ ನಿಲುವೇನು ಮ್ಯಾಮ್?
ಯಾಕಂದ್ರೆ ಈ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಹದೀಸ್ ಇದೆ, ಆ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬದವರನ್ನ ನರಕದ ಅಗ್ನಿಯಿಂದ ಆ ಪಾರ ಮಾಡ್ಬೇಕು ಅಂತ ಹೇಳಿದ್ರೆ ಅವರಿಗೆ ಲೌಕಿಕ ಇಬ್ಬರಿಗೂ ಸಹ, ಪುರುಷರು ಮತ್ತು ಸ್ತ್ರೀಯರು ಇಬ್ಬರಿಗೂ ಸಹ ಲೌಕಿಕ ಮತ್ತು ಧಾರ್ಮಿಕ ಶಿಕ್ಷಣವನ್ನ ಕೊಡಿರಿ ಅಂತ ಹೇಳ್ಬಿಟ್ಟು, ಬರೀ ಕೇವಲ ನೀವು ಕುರಾನ್ ಶಿಕ್ಷಣವನ್ನಲ್ಲ, ಧಾರ್ಮಿಕ ಲೌಕಿಕ ಶಿಕ್ಷಣವನ್ನು ಕೊಡಿ. ಯಾಕಂತ ಹೇಳಿದ್ರೆ ಈ ಜಗತ್ತಿನಲ್ಲಿ ಇರ್ಬೇಕಾದ್ರೆ ನಮಗೆ ಎರಡೂ ಶಿಕ್ಷಣದ ಅವಶ್ಯಕ ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ಆ ಶಿಕ್ಷಣ ನಮಗೆ ಧರ್ಮಿ ಧಾರ್ಮಿಕವಾಗಿ ಹೇಗೆ ಇರ್ಬೇಕು ಅಂತ ತೋರಿಸಿದ್ರೆ ಲೌಕಿಕ ಶಿಕ್ಷಣ ಯಾವ ರೀತಿ ಇರ್ಬೇಕು, ಅದ್ರ ಜೊತೆಗೆ ನೈತಿಕ ಶಿಕ್ಷಣ ಸಿಕ್ಕಿದ್ರು ಸಹ ಸಿಕ್ಕಿದ್ರೆ ಏನಾಗುತ್ತೆ, ಯಾವ ಗಂಡಾಗ್ಲಿ ಹೆಣ್ಣಾಗ್ಲಿ ಎಲ್ಲೂ ಸಹ ದಾರಿ ತಪ್ಪೋದಕ್ಕೆ ಸಾಧ್ಯ ಇಲ್ಲ. ಮೊದಲು ಶಿಷ್ಟಾಚಾರ ಇರ್ಬೇಕು, ನೈತಿಕತೆಯನ್ನ ಧರ್ಮಗಳು, ಧಾರ್ಮಿಕ ಮುಖಂಡರುಗಳು ಎಲ್ಲರೂ ಸಹ ಕಲಿಸೋದಕ್ಕೆ ಒಂದು ದಾರಿಯಾಗುತ್ತೆ.
ಮ್ಯಾಮ್, ಇದು ಎಷ್ಟು ದಿನಗಳು ನಡೆಯುವಂತಹ ಅಭಿಮಾ ಅಭಿಯಾನ ಆಗಿರುತ್ತೆ? ಇದು ಎಷ್ಟು ದಿನದ ಕಾಲ ನಡೆಯುತ್ತೆ? ಸಮಾರೋಪ ಸಮಾರಂಭ ಯಾವ ತರದಲ್ಲಿರುತ್ತೆ? ಹೇಗೆ ಆಯ್ಕೆ ನೀವು ಪ್ರಕ್ರಿಯೆಗಳನ್ನೆಲ್ಲ ಮುಗಿಸ್ಕೊತೀರಾ? ಗೆದ್ದಂತವ್ರಿಗೆ ಬಹುಮಾನಗಳನ್ನೆಲ್ಲ ಯಾವ ತರದಲ್ಲಿ ಕೊಡ್ತೀರಾ ಮ್ಯಾಮ್?
ಇವಾಗ ಇದು ಮೂವತ್ತು ದಿನಗಳು ನಡೆಯುವಂತಹ ಒಂದು ಕಾರ್ಯಕ್ರಮ. ಬಹಳಷ್ಟು ಜನರಿಗೆ ಒಂದು ಅನುಮಾನ ಇರುತ್ತೆ, ಮೂವತ್ತು ದಿನಗಳಲ್ಲಿ ನಾವು ನೈತಿಕತೆಯನ್ನ ಪಾಲಿಸೋದಕ್ಕೆ ಸಾಧ್ಯನಾ, ಎಲ್ಲ ಸಮಾಜವನ್ನ ಬದಲಾಯಿಸೋದಕ್ಕೆ ಪ್ರಾ ಸಾಧ್ಯನಾ ಅಂತ ಒಂದು ಅದು ಸಹ ಒಂದು ಪ್ರಶ್ನೆ ಆಗಿರುತ್ತೆ. ಅದು ಆ ಯಾಕಂತ ಹೇಳಿದ್ರೆ ನಾವು ಇಡೀ ಸಮಾಜವನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಚಿಕ್ಕ ಪ ಆ ಪಕ್ಷಿ ಉದಾಹರಣೆಯನ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಕಾಡಿನಲ್ಲಿ ಬೆಂಕಿ ಬಿದ್ದಿರುತ್ತೆ, ಅಂತಹ ಒಂದು ಸಂದರ್ಭದಲ್ಲಿ ಆ ಎಲ್ಲಾ ಪ್ರಾಣಿಗಳು ಓಡೋಗ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಒಂದು ಚಿಕ್ಕ ಪ್ರಾಣಿ ಏನಾಗುತ್ತೆ, ಪಕ್ಷಿ ಗುಬ್ಬಚ್ಚಿ ಏನಾಗುತ್ತೆ, ಕೊಕ್ಕಿನಿಂದ ನೀರು ತಂದು ಹಾಕ್ತಾ ಇರುತ್ತೆ. ಆಗ ಏನಾಗುತ್ತೆ, ಆ ಎಲ್ಲ ನೀವು ಬೆಂಕಿ ಆರಿಸೋದಕ್ಕೆ ಪ್ರ ಪ್ರಯತ್ನಿಸ್ತಾ ಇರುತ್ತೆ. ಆಗ ಏನಾಗುತ್ತೆ, ಎಲ್ಲಾ ಪ್ರಾಣಿಗಳು ನಗ್ತಾ ಕೇಳ್ತವೆ, ಈ ಸಮಾಜದಲ್ಲಿ ಇಷ್ಟೋ ಈ ಕಾಡಿನಲ್ಲಿ ಇಷ್ಟೊಂದು ಬೆಂಕಿ ಹತ್ತಿದೆ, ನೀವು ತರುವಂತಹ ಒಂದು ಕೊಕ್ಕಿನಿಂದ ತರುವಂತಹ ನೀರಿಂದ ಸಮ ಬೆಂಕಿ ಹಾರುತ್ತಾ ಅಂತ ಹೇಳ್ಬಿಟ್ಟು ಈ ಅದಕ್ಕೆ ಪಕ್ಷಿ ಉತ್ತರ ಕೊಡುತ್ತೆ, ಬೆಂಕಿ ಹಾರುತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಇತಿಹಾಸದಲ್ಲಿ ನನ್ನ ಹೆಸರು ಬರೆದಾಗ ನಾನು ಬೆಂಕಿ ಹಚ್ಚುವವರಲ್ಲೆಲ್ಲ ಬೆಂಕಿ ಆರಿಸುವವರಲ್ಲಿ ನನ್ನ ಹೆಸರು ಬರೀತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಸಮಾಜದಲ್ಲಿ ಆ ಬೆಂಕಿ ಹಚ್ಚಿದೆ, ನೈ ಅನೈತಿಕತೆ ಒಂದು ಬೆಂಕಿ ಹಚ್ಚಿದೆ, ಇದನ್ನ ಆರಿಸುವಂತಹ ಒಂದು ಚಿಕ್ಕ ಪ್ರಯತ್ನ ಇದು ಮೂವತ್ತು ದಿನಗಳು ನಡೀತಾ ಇದೆ. ನೈತಿಕತೆ ಸ್ವಾತಂತ್ರ್ಯ ಅನ್ನುವಂತ ಆ ಅಭಿಯಾನವನ್ನ ಜಮಾಅತೆ ಇಸ್ಲಾಮೀ ಹಿಂದ್ ಆ ಹಮ್ಮಿಕೊಂಡಿದೆ. ಇದು ಮೂವತ್ತು ದಿನ ಆಗುತ್ತೆ. ಇಪ್ಪತ್ತೆಂಟು ದಿನಗಳವರೆಗೂ ಇದು ಕಾರ್ಯಕ್ರಮಗಳು ನಡೆಯುತ್ತೆ. ಟೇಬಲ್ ಟಾಕ್ ಆಗಿರ್ಬೋದು, ಆ ಸ್ಕಾಲರ್ಸ್ಗಳೊಂದಿಗೆ ಮೀಟಿಂಗ್ ಆಗಿರ್ಬೋದು, ಆ ಆ, ಮಕ್ಕಳಲ್ಲಿ ಅವೇರ್ನೆಸ್ ಸ್ಕಿಟ್ಗಳಾಗಿರ್ಬೋದು, ಎಸ್ಸೇ ರೈಟಿಂಗ್, ಇದೆಲ್ಲ ಒಂದೊಂದು ಪ್ರೋಗ್ರಾಮ್ಗಳನ್ನ, ಕಾರ್ನರ್ ಮೀಟಿಂಗ್ಸ್ ಆಗಿದೆ, ಟೇಬಲ್ ಟಾಕ್ ಆಗಿರ್ಬೋದು, ಎಲ್ಲದನ್ನು ಮಾಡಿಬಿಟ್ಟು ಅದಾದ್ಮೇಲೆ ಅದನ್ನ ರಿಸಲ್ಟ್ ಬರುತ್ತೆ. ಇಪ್ಪತ್ತೆಂಟರಂದು ಎಲ್ಲರ ದೊಡ್ಡ ಒಂದು ಪ್ರೋಗ್ರಾಮ್ ಇದೆ. ಅದರಲ್ಲಿ ಯಾರ್ಯಾರು ವಿಷಯ ಪ್ರಶಸ್ತಿಗಳನ್ನ ಪಡೆದಿರ್ತಾರೋ ಅವರಿಗೆ ಕೊಡೋಕಾಗುತ್ತೆ. ಇದು ಒಂದು ಪ್ರಾರಂಭ ಅಷ್ಟೇ, ಇದು ಎಂಡ್ ಅಲ್ಲ, ಇದು ಪ್ರಾರಂಭ. ಇಲ್ಲಿಂದ ಇನ್ಮೇಲೆ ನಮ್ಮ ಸಮಾಜದಲ್ಲಿ ಒಂದು ಬದಲಾವಣೆ ತರೋಕೆ ಎಲ್ಲರೂ ಸಹ ಪ್ರಯತ್ನವನ್ನ ಪಡ್ಬೇಕು. ಯಾಕಂದ್ರೆ ಇದು ನಮ್ಮ ಮನೆ ಒಂದು ಪ್ರಶ್ನೆ ಅಲ್ಲ, ಪಿಡುಗಲ್ಲ, ಇದು ಇಡೀ ಸಮಾಜದಲ್ಲಿ ಹರಡಿರುವಂತಹ ಒಂದು ಪ್ರಶ್ನೆ. ಇದಕ್ಕೆ ಸಮಾಜನೂ ಸಹ ಎಲ್ಲರೂ ಸಹ ಪ್ರಯತ್ನವನ್ನ ಪಟ್ಟಾಗ ಮಾತ್ರ ನಮ್ಮ ಸಮಾಜದಲ್ಲಿ ಒಂದು ಪ್ರ ಬದಲಾವಣೆಯನ್ನು ತರೋದಕ್ಕೆ ಸಾಧ್ಯ.
ಎಸ್, ನೋಡಿದ್ರಲ್ಲ, ಒಂದು ಅತ್ಯುತ್ತಮವಾದಂತಹ ಉದಾಹರಣೆ ಮೂಲಕ ತಿಳಿಸಿದ್ದಾರೆ. ಒಂದು ಪ್ರಯತ್ನವನ್ನ ನಾವಿಲ್ಲಿಂದ ಆರಂಭ ಮಾಡಿದ್ವಿ. ಈ ಪ್ರಯತ್ನ ನಾಳೆ ಒಂದು ದೊಡ್ಡದಾದಂತಹ ಫಲವನ್ನ ನೀಡಲಿ ಅಂತ ಹೇಳಿ ಜಮಾತೆ ಇಸ್ಲಾಮಿ ಮಹಿಳಾ ತಂಡದ ವತಿಯಿಂದ ಒಂದು ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಅವರ ಕಾರ್ಯಕ್ರಮ ಚೆನ್ನಾಗಾಗ್ಲಿ ಅಂತ ಹೇಳಿ ನಾವು ಆಶಯನ ವ್ಯಕ್ತಪಡಿಸ್ತಾ ಇದೀವಿ. ನಾನು ಚೈತ್ರ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.